ಚಾಮುಂಡಿ ಬೆಟ್ಟದ ಪ್ರಾಧಿಕಾರ ಮಾಡಿದ್ದೀವಿ ಆ ಪ್ರಾಧಿಕಾರ ಮಾಡಿದ್ಮೇಲೆ ಪ್ರಮಾದೇವಿಯವರು ಸ್ಟೇ ತಗೊಂಡ್ರು ಮೊದಲನೇ ಸಭೆ ಕರೆದಿ ಚಾಮುಂಡಿ ಬೆಟ್ಟದ ಮೊದಲನೇ ಸಭೆ

32ಕ್ಕೆ ಸರ್ ಈಗ ಅಂಗನವಾಡಿ ಕಾರ್ಯಕರ್ತರಿಗೆ ಮೂರು ತಿಂಗಳಿಂದ ಸಂಬಳ ಆಗಿಲ್ಲ ಅಂತ ಹೇಳಿ ಅವರೆಲ್ಲರೂ ಪ್ರತಿಭಟನೆ ಕೋಲಾರ ಕೋಲಾರ ಭಾಗದಲ್ಲಿ ಪ್ರತಿಭಟನೆ ಮಾಡ್ತಿದ್ದಾರೆ ಎಲ್ಲಾ ಕೊಟ್ಟಿದ್ದೀವಿ ಸರ್ ಮೂರು ತಿಂಗಳಿಂದ ಆಗಿಲ್ಲ ಅಂತ ಗೊತ್ತಿಲ್ಲ ಚೆಕ್ ಮಾಡಿಸ್ತೀನಿ ಸರ್ ಈಗ ಕೋವಿಡ್ ವಿಚಾರದಲ್ಲಿ ನಿಮಗೆ ತಂಗೊಂದು वर्दी ತಲ್ಪಿದೆ ಯಾವಾಗ ಕೋವಿಡ್ ವಿಚಾರದಲ್ಲಿ ಅದರ ರೋಡિલે ಇನ್ನ ರೋಡ್ ಮೇಲೆ ಕ್ಯಾಬಿನೆಟ್ ಮುಂದೆ ಗುರುವಾರ ಕ್ಯಾಬಿನೆಟ್ ಗುರುವಾರ ಗುರುವಾರ ಅದರ ಅವ್ಟ್ ಕ್ಯಾಬಿನೆಟ್ ಮುಂದೆ ಇಡ್ತೀವಿ ಅಲ್ಲಿ ಏನು ಶಿಫಾರಸ್ ಮಾಡಿದರೋ ಅಂತ ಗೊತ್ತಿಲ್ಲ ಕ್ಯಾಬಿನೆಟ್ ದ ದಿಶೆ ಬಟ್ ಆಲ್ರೆಡಿ ಶುರು ಮಾಡ್ಬಿಟ್ಟಿದ್ದಾರೆ ಇದು ರಾಜಕೀಯವಾದಂತ ವರದಿ ಅಂತ ಇನ್ನು ವردಿ ಅಲ್ಲ ಸುಧಾಕರ್ ಹೇಳ್ತಾ ಇದು ರಾಜಕೀಯ ಅಂತಕರಣದಿಂದ ಕೆಲಸ ಅಂತಕರಣದಿಂದ ಕೆಲಸ ಮಾಡಿದ್ದು ರಾಜಕೀಯ ಉದ್ದೇಶದಿಂದ ಈ ರೀತಿ ವردಿ ಎಲ್ಲ ತರಿಸಿಕೊಂಡು ಅದನ್ನ ಮಾಡ್ತಿದ್ದಾರೆ ಅಂತ ಸುಧಾಕರ್ ನಿನ್ನೆ ನೇ ಮಾತಾಡಿರೋ ಅಂತ ಕುಮಲಕೇನ್ ಕಳ್ಳಂದ್ರೆ ಇದು ವردಿ ಏನು ಅಂತ ಗೊತ್ತಿಲ್ಲ ಅವ್ರಿಗೆ ಗೊತ್ತಾಯ್ತಾ ವರದಿಯಲ್ಲಿ ಏನಿದೆ ಅಂತ ಅಲ್ಲಪ್ಪ ನನಗೆ ಗೊತ್ತಿಲ್ಲ ಅವ್ರಿಗೆ ಗೊತ್ತಾಯ್ತಾ ಅವ್ರಿಗೆ ಗೊತ್ತಾಗಿದೆಯಾ ತಪ್ಪು ಮಾಡಿರ್ಬೇಕಾಗಿರೋದ್ರಿಂದ ಚಳಪಡಿಸ್ತಾ ಇರೋದಲ್ವಾ ಮನುಷ್ಯನ ಸ್ವಭಾವ ಅರ್ಥ ಮಾಡ್ತೀವಿ ಕೋರ್ಟ್ನಲ್ಲಿ ಏನಿದೆ ಅಂತ ಯಾರಿಗೂ ಗೊತ್ತಿಲ್ಲ ಸುಳ್ಳು ವರದಿ ತರಿಸ್ಕೊಂಡಿದ್ದಾರೆ ಅಂತ ಹೆಂಗೆ ಗೊತ್ತಾಯ್ತು ಇವನಿಗೆ ಹೆಂಗ ಗೊತ್ತರ ಐತ್ರಿ ಹಾ ಹೆಂಗ ಈಗ ಅದ್ರ ಮೇಲೆ ಕಾಮೆಂಟ್ ಮಾಡ್ಬೇಕಂದ್ರೆ ಬಹಿರಂಗ ಆಗದೇನೆ ಹೆಂಗ್ ಮಾಡ್ತಾರೆ ಅಂದರೆ ಸುಧಾಕರ ತಪ್ಪು ಮಾಡಿದ್ದಾನೆ ಅಂತ ಗೊತ್ತಾಗಿದೆ ಅವನಿಗೆ ಮಾನಸಿಕವಾಗಿ ಮನಸ್ಥಿತಿ ಏನೋ ಒಂದು ತಪ್ಪು ಮಾಡಿರೋದು ಗೊತ್ತಾಗ್ಬಿಟ್ಟಿದಲ್ಲ ಅದಕ್ಕೆ ಹಂಗೆ ಪಾಪ

ಅಲ್ಲಿ ಏನು ತೀರ್ಮಾನ ಆಗುತ್ತೆ ಅದ್ರ ಮೇಲೆ ಕ್ರಮ ತಗೋತೀವಿ ಸರ್ ಈಗ ಮೂರ ಹಿಂದಿನ ಆಯುಕ್ತ ದಿನೇಶ್ ಕುಮಾರ್ ಅವ್ರನ್ನ ಅಮಾನತ್ ಮಾಡಿದ್ವಿ ಸರ್ಕಾರ ಅಮಾನತ್ ಮಾಡಿದ್ದೀವಿ ನಾನು ಮಾಡಿದ್ದೀನಿ ಅರ್ಬನ್ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟ್

ನಾ ನೋಡಿಲ್ರಿ ನೋಡ್ದೆ ಏನ್ ಹೇಳಿ ನಾನು ಗಮನಕ್ಕೆ ಬಂದಿದೆ ಸಸ್ಪೆಂಡ್ ಆಗಿರೋದು ಗೊತ್ತಾಗಿದೆ ಬಟ್ ಏನ್ ಬರ್ದಿದ್ದಾರೆ ಆರ್ಡರ್ಸ್ ಕಲ್ಲಿ ಅಂತ ಗೊತ್ತಿಲ್ಲ ಹೇಳಪ್ಪ ಚಾಮುಂಡಿ ಬೆಟ್ಟ ಚಾಮುಂಡಿ ಬೆಟ್ಟಕ್ಕೆ ಹೋದ್ಮೇಲೆ ದರ್ಶನ ಮಾಡ್ಲಿಕ್ಕೆ ಹೋಗ್ಬೇಕು ಹೋಗ್ಬೇಕು